ಮಾಡ್ಕೊಂಡಿದ್ದೀವಿ ಇಲ್ಲ ಅಂತಲ್ಲ, G T L prime time prime ಕೊಟ್ರು.
ಹಾಂ, ಮಧ್ಯೆ ಮಾತಾಡಬೇಡಿ, ಯಾರು ಮಧ್ಯೆ ಮಾತಾಡಬೇಡಿ.
ಬಟ್ ನಾವು ಕೇಳ್ತಿರೋದೇನು ಅಂದ್ರೆ, ಕನ್ನಡ ಹಿಂದಿ ಸಿನಿಮಾಗೆ ನೀವು ಏಳು ಏಳು ಶೋ ಎಂಟು ಎಂಟು ಶೋ, ಆಮೇಲೆ ನಮ್ಮ ಹತ್ರ ಹೇಳೋದು ಹೇಳೋದೇನೋರು, ನಾನು ಸೆಕೆಂಡ್ ವೀಕ್ ಕಂಟಿನ್ಯೂ ಮಾಡಲ್ಲ ಯಾವುದನ್ನು, ಒಂದೇ ಶೋ ಕೊಡೋದು ನಾನು, ಚೆನ್ನಾಗಿದ್ರೆ ಮಾತ್ರ ಒಂದು ಶೋ ಕೊಡ್ತೀನಿ, ನಿಮ್ಮ ಸಿನಿಮಾ ಚೆನ್ನಾಗಿದೆ ಕೊಟ್ಟಿದ್ದೀನಿ ಅಂತಿದ್ದಾರೆ. ಇಲ್ಲಿ ಹಿಂದಿಗೆ ಏನು ಮಾಡಿದ್ದಾರೆ, ಏಳು ಶೋ ಕೊಟ್ಟವ್ರೆ, ನಾಲ್ಕು ಶೋ ಕೊಟ್ಟವ್ರೆ ಕಂಟಿನ್ಯೂಸ್ ಆಗಿ ಎಲ್ಲ ಪ್ರೈಮ್ ಟೈಮಲ್ಲಿ ಅವರು ಕೊಟ್ಬಿಟ್ಟು ನಮಗೆ ಮಾರ್ನಿಂಗ್ ಶೋ ಕೊಡೋದು, ನಾಲ್ಕು ಗಂಟೆಗೆ ಶೋ ಕೊಡೋದು, ಮಾಲ್ಗೆ ನಾಲ್ಕು ಗಂಟೆಗೆ. ನಾವು ಪ್ರೈಮ್ ಟೈಮ್ ಕೇಳ್ತಿದ್ದೀವಿ, ಕನ್ನಡ ಸಿನಿಮಾ ಪ್ರೈಮ್ ಟೈಮ್ ಕೊಡಲಿ,
ಸರ್, ಬೇರೆ ಥಿಯೇಟ್ರೆಲ್ಲ ಆಮೇಲೆ ಮಾತಾಡೋಣ. ಪಿ we ಆರ್ದು ಒಂದು ತಗೊಳ್ಳಿ,
ಸಿಂಗಲ್ screen ಯಾವುದೂ ಇಲ್ಲ, ಬರೀ
P V R I N X
ಬಿಡಿಸ್ಬಿಡಿ.
ಸಿಂಗಲ್ ಸ್ಕ್ರೀನ್ problem ಇಲ್ಲ.
P V R
ಯಾವ್ದಾರ ಇದ್ದರೆ ಹೇಳಿ, ನಾವು ಅದು ಮಾತಾಡ್ತೀವಿ.
ಅಣ್ಣ, I N X P V R ಅಣ್ಣ ಎರಡು.
ಈಗ ಓನ್ಲಿ ಪಿ we ಆರ್ದು ಮಾತ್ರ ಮಾಡ್ಕೊಂಡು ಮಾಡ್ತೀವಿ
I N X P V R ಇದು.
ಅದೇ ಅಧ್ಯಕ್ಷರೇ, ಇದು ಪ್ರತಿ ಪಿಕ್ಚರ್ಗೂ ಆಗ್ತಾ ಇದೆ, ಬರೀ ಒಂದು ಪಿಕ್ಚರ್ಗಲ್ಲ.
ಇದು ನಾವು ನಾವು ಮೊದಲಲ್ಲ, ನಾವು ಕೊನೆ ಅಲ್ಲ ಅಣ್ಣ.
ಏನಾದ್ರು ಒಂದು ಸರಿಯಾಗಿ ಮಾಡ್ಕೊಳ್ಳಿ.
ಸರ್. ಎಲ್ಲ ಪಿಕ್ಚರ್ ನಾವು ಇನ್ವಾಲ್ವ್ ಆಗಲ್ಲ.
ಪ್ರತಿ ಸಿನಿಮಾಗೆ ಇದೇ ಆಗ್ತಾ ಇದೆ.
ಹೋಗ್ತಾರೆ ಪಿಕ್ಚರ್ಗೆ ಎತ್ತಾರೆ ಅಂದರೆ ನಾವೇನು ಅಲ್ವಾ?
ಅದೇನೇ ಹೇಳ್ತಿರೋದು, ನಮ್ಮ ಕನ್ನಡ ಸಿನಿಮಾ ತೊಂದರೆ ಆಗ್ತಿದೆ ಒಂದು ಸ್ವಲ್ಪ ಏನಾದ್ರು ಸರಿಯಾಗಿ ಡಿಸಿ ಡಿಸಿಷನ್ ತಗೊಳ್ಳಿ ಸೀರಿಯಸ್ ಆಗಿ ಸ್ವಲ್ಪ.
ಅವ್ರಿಗೂ ಎಷ್ಟು ನೆಗ್ಲಿಜೆನ್ಸಿ ಅಂದ್ರೆ ದಿನ ಸರ್ ಗಳೋರು ಯಾರು ಅನ್ನೋಂಗೆ ಬರ್ತಾರೆ ಹೋಗ್ತಾರೆ ಬಿಡು ಅನ್ನೋ ಥರ ಅಷ್ಟು ನೆಗ್ಲೆಕ್ಟ್. ಏನೋ ಒಂದು ಶೋ ಕೊಟ್ಬಿಟ್ಟು.
ಆಮೇಲೆ ರೆಸ್ಪಾಂಡ್
ಹಾಂ,
ಸ್ವಲ್ಪ ಸರ್ ಸರ್ಕಾರದಿಂದ ಏನಾದ್ರು ಒಂಚೂರು ಮಾತಾಡಿ ಸೀರಿಯಸ್ ಆಗಿ ಸ್ವಲ್ಪ.
ಮಾಡಬೇಕು ಫಸ್ಟ್, ಕನ್ನಡದವ್ರು ಇರ್ಬೇಕಣ್ಣ ಅಲ್ಲಿ.
ಅಣ್ಣ, ಫೋನ್ ತೆಗೆದು ಏನಾದ್ರು ಮಾತಾಡ್ಬೋದು ಅಣ್ಣ. ಹತ್ತು ಫೋನ್ ಮಾಡಿದ್ರು ಒಂದು ಫೋನ್ ತೆಗಿಲ್ಲ ಅಣ್ಣ ಅವನು.
ಹ್ಞೂ
ಆ ಪ್ರಸನ್ನನ ಹಂಗೆ ಮಾಡ್ತಾನೆ.
ಈಗ ಸಿನಿಮಾ ಸಿನಿಮಾ ಚೆನ್ನಾಗಿಲ್ಲ, ಓಕೆ ಆಯ್ತು, ನಮ್ಮ ಸಿನಿಮಾ ನಾವು ಚೆನ್ನಾಗಿ ಮಾಡಿಲ್ಲ ಗುರು, ನಮ್ದು ಕರೆಕ್ಟ್ ಆಗಿಲ್ಲ, ಇದು ರಿಪೋರ್ಟ್ ಬರ್ತಿಲ್ಲ, ಕಲೆಕ್ಷನ್
ನಮ್ಮ ಇವರು ಪಿ ಶಿಷ್ಯ ಒಬ್ಬ ಇದ್ದಾನೆ, ಪ್ರಶಾಂತ್ ಪ್ರಶಾಂತ್
ಪ್ರಶಾಂತ್ ಪ್ರಶಾಂತ್
ಬರ್ತಿಲ್ಲ ಅಂದ್ರೆ ನಾವೇ ಸರಿ ಆಯ್ತು ಸರ್, ನಮ್ ನಮ್ಮ ಕಡೆನೇ ತಪ್ಪಿದೆ ಅಂತ.
ಹಾಂ,
ಚೆನ್ನಾಗಿ ಓಡ್ತಿದೆ ಇವತ್ತಿಗೆ, ನೀವು ಗೂಗಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಕಲೆಕ್ಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದರಲ್ಲಿ ಏನೋ ಒಂದು ಒಂದು ಇಪ್ಪತ್ತ್ ಮೂವತ್ತು ಲಕ್ಷ ಕಮ್ಮಿನೇ ಇಟ್ಕೊಳ್ಳಿ.
ಹೌದು,
ಇವತ್ತು ಬರಲ್ಲ ಬರಲ್ಲ ಜನ ಬರಲ್ಲ ಅಂದಾಗ ಇಷ್ಟು ಒಳ್ಳೆ ರಿಪೋರ್ಟ್ ಒಳ್ಳೆ ಕಲೆಕ್ಷನ್ ಎಲ್ಲ ಇದ್ದು ನೀವು ತೆಗೆದು ಹಿಂದಿ ಕೊಡೋ ನೀವು ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕನ್ನಡಕ್ಕೆ ಕೊಡ್ತಿಲ್ಲ?
ಇದೆ ಲೆವೆಲ್ಗೆ ಹೋಗಿದ್ದಾನೆ.
ನಾವು ನಾವು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಆಯ್ತು ಬಿಡಿ ಸರ್ ನಮ್ದೇ ತಪ್ಪಿದೆ ಎತ್ ಬಿಡೋಣ ಪರವಾಗಿಲ್ಲ ಅಂತಿದ್ವಿ. ನಡೀತಿದೆ, ನಡೀತಿರೋ ಸಿನಿಮಾನ ನೀವು ಪ್ರೈಮ್ ಟೈಮ್ ಎಲ್ಲ ಬೇರೆ ಯಾವಾಗ ನೋಡಿದ್ರು ಹಿಂದಿ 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 ಅಂತ ಕೊಡ್ತವ್ರೆ. ಅಣ್ಣ ನಾನು ಹೋಗಿದ್ದೀನಿ ಅಣ್ಣ, ಎವ್ರಿ ಟೈಮ್ ನಮಗೆ ಜಿ ಟಿ ಮಾಲಿಂದ ಕಲೆಕ್ಷನ್ ಏನು ಬರ್ತಿದೆ ಎಲ್ಲಾನು ಗೊತ್ತಾಗ್ತಿದೆ. ಪಕ್ಕದ ಥಿಯೇಟ್ರಲ್ಲಿ ಪಕ್ಕದ ಸ್ಕ್ರೀನೆಲ್ಲ ಕೊಟ್ಟವ್ರೆ, ಅಲ್ಲಿ ಮೂರು ಜನ ನಾಲ್ಕು ಜನ ಅವ್ರೆ. ಅಲ್ಲಿ ಏನು ಏನು ಹೇಳ್ತಾರೆ, ಐದು ಜನ ಕಮ್ಮಿ ಇದ್ರೆ ನಾನು ಶೋ ಕೊಡಲ್ಲ ಅಂತಾರೆ. ನಮ್ದು every time sixty percent seventy percent ಇರೋದು. ಅಲ್ಲಿ ಹುಡುಗರು ನಾನು ನಿನ್ನೆ ಮೈಸೂರು ಸಡನ್ ಆಗಿ ವಿಸಿಟ್ ಮಾಡಿದ್ದು, ನಾವು ಬೇರೆ ಥಿಯೇಟರ್ಗೆ ಹೋಗ್ಬೇಕಾಗಿತ್ತು, ಚೆನ್ನಾಗಿದೆ ಅಂತ ವಿಸಿಟ್ ಮಾಡಿ ಅಂದರು. ಆಯ್ತು ಅಂತ ಚೆನ್ನಾಗಿದೆ ಸರಿ ಹೋಗೋಣ ಅಂದ್ರೆ, ಅಣ್ಣ ನೀವು ಒಂದಿಷ್ಟು ವಿಡಿಯೋಸ್ ಇದೆ ತಗೊಂಡಿದ್ದೀವಿ, ನೂರು ಸೀಟಲ್ಲಿ ತೊಂಬತ್ತು ಸೀಟ್ ಇದೆ,
ನಾನು ನೋಡಿದೆ ಆಗಲೇ.
ಯಾವುದು ಕಾಲೆಲ್ಲ ಮುರಿದೋಯ್ತದ ಗುರು.
ತೊಂಬತ್ತು ಸೀಟಲ್ಲಿ ಮ್ಯಾಕ್ಸಿಮಮ್ ಲೇಡೀಸ್ ಹೋಗಿದ ತಕ್ಷಣ ಚಪ್ಪಾಳೆ ತಟ್ಟಿ ಇಂಥ ಸಿನಿಮಾ ಮಾಡಿ ಅಂತಾರೆ. ಅಲ್ಲಿ ಹುಡುಗರು ಕೇಳ್ತಿದ್ದಾರೆ, ಎರಡು ಶೋ ಇತ್ತಲ್ಲ ಯಾಕೆ ತೆಗೆದ್ಬಿಟ್ರು ಒಂದ್ ಶೋ ಅಂತ ಕೇಳ್ತಾರೆ. ನಮ್ಗೆ ಅಲ್ಲೂರ್ಗೂ ಗೊತ್ತಿಲ್ಲ.
ಸ್ಟಾಪ್
ಹಲೋ, ಹಾಂ ಕೊಡು. ಹಲೋ.
ನೋಡಿ.